ಹಲೋ ಗಾಯ್ಸ್, ಮಂತ್ರಗಳು ಯಾವಾಗಲೂ ದೇವರನ್ನು ಒಲಿಸಿಕೊಳ್ಳಲು ಒಂದು ಸರಳವಾದ ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತವೆ. ಸರಿಯಾದ ವಿಧಾನಗಳಲ್ಲಿ ಪಠಿಸುವ ಮಂತ್ರಗಳು ದೇವರ ಪೂಜೆಯನ್ನು ಮಾಡುವುದರಿಂದ ಸಿಗುವ ಪ್ರಯೋಜನಕ್ಕೂ ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತದೆ. ನಾವು ಮಂತ್ರಗಳನ್ನು ಪಠಿಸುವುದರಿಂದ ವ್ಯಕ್ತಿಯ ಕಷ್ಟಗಳೆಲ್ಲ ನೀರಿನಂತೆ ಕರಗಿ ಹೋಗುವುದು. ಇದಲ್ಲದೆ ನಿಮ್ಮ ಅರ್ಧಕ್ಕೆ ನಿಂತು ಹೋದ ಎಲ್ಲಾ ಕೆಲಸಗಳು ಮತ್ತೆ ಪ್ರಾರಂಭವಾಗಬಹುದು. ಆ ಮಂತ್ರಗಳು ಯಾವುದು? ಆ ಮಂತ್ರದ ಬಗ್ಗೆ ನಾವಿಂದು ತಿಳಿಯೋಣ. ಈ ಮೇಲಿನ ಮಂತ್ರ ಗಾಯತ್ರಿ ಮಂತ್ರವು ಅತ್ಯಂತ ಪರಿಣಾಮಕಾರಿ ಮಂತ್ರವಾಗಿದ್ದು, ಈ ಮಂತ್ರವನ್ನು ಶ್ರದ್ಧೆಯಿಂದ ಪಠಿಸುವುದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲಾ ರೀತಿಯ ಸಮಸ್ಯೆಗಳು ಪರಿಹಾರ ಕಂಡುಕೊಳ್ಳುತ್ತದೆ. ದುಃಖಗಳೆಲ್ಲ ನಿಮ್ಮಿಂದ ಮಾಯವಾಗುತ್ತದೆ ಹಾಗೂ ಹಣದ ಸಮಸ್ಯೆಗಳು ಕೊನೆಗೊಂಡು ಬಡತನ ನಿರ್ಮೂಲಗೊಳ್ಳುತ್ತದೆ. ಇದು ಕಲಿಕೆಯ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಇದು ಅದೃಷ್ಟವನ್ನು ತರುತ್ತದೆ, ಶಾಶ್ವತ ಶಕ್ತಿಯನ್ನು ನೀಡುತ್ತದೆ, ಶಾಂತಿಯನ್ನು ನೀಡುವುದು. ಇದು ಆಧ್ಯಾತ್ಮಿಕತೆಯತ್ತ ಕೊಂಡೊಯ್ಯುವುದು, ದೇವರೊಂದಿಗೆ ಸಂಬಂಧ ಸಾಧಿಸಲು ಸಹಕಾರಿ. ಇದು ಮನಸ್ಸನ್ನು ಬಲಪಡಿಸುತ್ತದೆ ಮತ್ತು ಒಬ್ಬರ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ಉಸಿರಾಟದ ಲಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ನಮ್ಮ ಹೃದಯವನ್ನು ಉತ್ತಮ ಸ್ಥಿತಿಯಲ್ಲಿಡುತ್ತದೆ. ಇದು ಭಕ್ತನನ್ನು ಎಲ್ಲ ಅಪಾಯದಿಂದ ರಕ್ಷಿಸುತ್ತದೆ ಮತ್ತು ಅಂತಃಪ್ರಜ್ಞೆಯ ಮೂಲಕ ಅವರನ್ನು ದೈವಿಕತೆಯತ್ತ ಕೊಂಡೊಯ್ಯುತ್ತದೆ. ಇದು ನಮ್ಮ ಕೌಟುಂಬಿಕ ಜೀವನಕ್ಕೆ ಪ್ರಯೋಜನಕಾರಿ. ಗಾಯತ್ರಿ ಮಂತ್ರದ ಇತಿಹಾಸ. ಬಹಳ ಹಿಂದೆ ರಾಜ ವಿಶ್ವಾಮಿತ್ರ ಮತ್ತು ಅವನ ಸೈನ್ಯವು ಋಷಿ ವಸಿಷ್ಠರನ್ನು ನೋಡಲು ಹೋದರು. ಋಷಿ ವಸಿಷ್ಠರ ಬಳಿ ಬಯಸಿದ್ದನ್ನೆಲ್ಲ ನೀಡುವ ಕಾಮಧೇನು ಹಸುವಿತ್ತು. ಇದನ್ನು ನೋಡಿದ ವಿಶ್ವಾಮಿತ್ರನಿಗೆ ಆ ಹಸುವನ್ನು ತನ್ನದಾಗಿಸಿಕೊಳ್ಳಬೇಕೆಂಬ ಆಸೆ ಮೂಡಿತು. ಆದರೆ ವಸಿಷ್ಠರು ಇದಕ್ಕೆ ನಿರಾಕರಿಸಿದರು. ಇದರಿಂದ ರಾಜನು ಕೋಪಗೊಂಡು ವಸಿಷ್ಠರಿಗಿಂತ ತಾನೇ ಸಮರ್ಥನಾಗಬೇಕೆಂದು ನೀರು ಆಹಾರವನ್ನು ಬಿಟ್ಟು ತಪಸ್ಸಿಗೆ ಕುಳಿತರು. ಆದರೆ ತನ್ನ ಅಹಂಕಾರದಿಂದ ತಪಸ್ಸನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ನಂತರ ತನ್ನ ತಪ್ಪಿನ ಅರಿವಾಗಿ ವಸಿಷ್ಠರ ಬಳಿ ಕ್ಷಮೆಯಾಚಿಸಿ ಏಕಾಂಗಿಯಾಗಿ ಸಮಾಧಿಗೆ ಹೋದನು ಮತ್ತು ದೇವತೆಗಳು ಅವನಿಗೆ ಗಾಯತ್ರಿ ಮಂತ್ರವನ್ನು ನೀಡಿದರು.
ವಿಶ್ವಾಮಿತ್ರ ಋಗ್ವೇದದ ಲೇಖನದಲ್ಲಿ ಒಬ್ಬರು ಸಮರ್ಪಣೆಯೊಂದಿಗೆ ಹವ್ಯಾಸ ಮಾಡುವ ಯಾವುದಾದರೂ ಜ್ಞಾನೋದಯವನ್ನು ಸಾಧಿಸಬಹುದು ಎಂದು ಅವರ ಕತೆ ಕಲಿಸುತ್ತದೆ ಮತ್ತು ಗಾಯತ್ರಿ ಇದನ್ನು ಎಲ್ಲ ವರ್ಗದ ಜನರಿಗೆ ಸೂಕ್ತವಾದ ಅಭ್ಯಾಸವೆಂದು ತಿಳಿಸುತ್ತದೆ. ಗಾಯತ್ರಿ ಮಂತ್ರದ ಪಠಣವು ವ್ಯಕ್ತಿಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿಯನ್ನು ತುಂಬುತ್ತದೆ. ಗಾಯತ್ರಿ ಮಂತ್ರದ ಪಠಣವು ವ್ಯಕ್ತಿಯ ಜೀವನವನ್ನು ಸುಲಭವಾಗಿಸುತ್ತದೆ. ಹಲೋ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.